ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ಈ ಥರ ಡಿಸೈನ್ಸ್ ಹಾಕಿದ್ದೀನಿ. ಇದು ಮೈಸೂರು ಸಿಲ್ಕ್ ಸೀರೆ. ಇದು ಮಧ್ಯದಲ್ಲಿ ಮಾತ್ರ ಹಾಕಿದ್ದೀನಿ, ಯಾಕಂದರೆ ಬಾರ್ಡ್ರು ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಬಾರ್ಡ್ರ್ ಮೇಲೆ ಹಾಕಲಿಲ್ಲ. ಇಲ್ಲಿ ಪೈಪಿಂಗು, ಥ್ರೆಡ್ ಪೈಪಿಂಗ್ ಮಾಡಿ ಸ್ಲೀವ್ಗೆ ಕೊಟ್ಟಿದ್ದೀನಿ. ಮಧ್ಯದಲ್ಲಿ ಮಾತ್ರ ನಾನು ಫ್ಲವರ್ ಹಾಕಿದ್ದೀನಿ ಅಷ್ಟೇ. ನೋಡಿ, ಇದು ನಾನು ಆವಾಗಲೇ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ನೋಡಿ, ಈ ಥರ ಕಾಣಿಸುತ್ತೆ. ಬ್ಯಾಕ್ ಯಾವ್ದು ಶೇಪ್ ಇದೆ ಫ್ರಂಟಲ್ಲಿ ಕೂಡ ಅದೇ ಶೇಪೇ ಕೊಟ್ಟಿದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ನಾನು ಇದಕ್ಕೆ ಅಮೌಂಟು 1400 ತೊಗೊತೀನಿ, ಸ್ಟಿಚ್ಚು ಇತ್ತು ವರ್ಕು ಸೇರಿ. ನೋಡಿ, ಇದು ದಾರ ಹಿಂದೆ ಕಟ್ಟೋಕ್ಕೆ ಈ ಥರ ಮಾಡಿದ್ದೀನಿ. ನೋಡಿ, ಶೇಪ್ ಈ ಥರ ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಳಿ. ಯಾರು ನಾನು ಇನ್ನೂ ಮದುವೆ ಬಟ್ಟೆಗಳು ಅದಾವೆ ಫ್ರೆಂಡ್ಸ್, ಇನ್ನೂ ಹೊಲಿಯವು. 3ನೇ ತಾರೀಕಿಗೆ ಕೊಡ್ತೀನಂತ ಹೇಳಿದ್ದೀನಿ ಅವರಿಗೆ. ಅವೆಲ್ಲ ಬ್ಲೌಸು ಯಾವ ವರ್ಕ್ ಮಾಡಿಸ್ದೆ ನಾನು, ಯಾವ ಮಿಷಿನ್ ವರ್ಕ್ ಹಾಕೀನಿ, ಯಾವ ಹ್ಯಾಂಡ್ ವರ್ಕ್ ಹಾಕೀನಿ ಅಂತ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಸದ್ಯ ಇನ್ನೂ ಸ್ವಲ್ಪ ಇದಾವೆ ಬ್ಲೌಸ್ಗಳು ಹೊಲಿಯವೆಲ್ಲ, ಕುಚ್ಚಾಕಬೇಕಲ್ಲ ಇನ್ನು, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಬಿಜಿ ಇದ್ದೀನಿ. ಫ್ರೀ ಮಾಡಿಕೊಂಡು ನಮ್ಗೆ ಖಂಡಿತ ನಿಮ್ಗೆ ವಿಡಿಯೋ ಹಾಕ್ತೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ಈ ಥರ ಫ್ರಂಟಲ್ಲಿ ಈ ಥರ ಬ್ಯಾಕ್ ಯಾವ್ದು ಕೊಟ್ಟಿದೆ ಫ್ರಂಟಲ್ಲಿನೂ ಅದೇ ಥರ ಶೇಪ್ ಕೊಟ್ಟಿದ್ದೀನಿ. ನೋಡಿ, ಈ ಥರ ಇದೆ. ನಾನು ಬೇರೆ ಕಡೆ ವರ್ಕ್ ಮಾಡೋಕ್ಕೆ ಬೇರೆ ಕಡೆ ಕೊಟ್ಟಿದ್ದೀನಿ, ಯಾಕಂದರೆ ನನಗೆ ಇವಾಗ ಟೈಮ್ ಕೂಡ ಇಲ್ಲ ನಾನೇ ವರ್ಕ್ ಮಾಡೋಕ್ಕೆ. ಹ್ಯಾಂಡ್ ವರ್ಕು, ಮಿಷಿನ್ ವರ್ಕೆಲ್ಲ ನಾನೇ ಹಾಕಿದ್ದೀನಿ. ನಾನು ಯಾವ್ಯಾವ ಮಿಷಿನ್ ವರ್ಕ್ ಹಾಕ್ತೆ ಅಂತೇಳಿ ನಿಮಗೆ ಎಲ್ಲ ಫುಲ್ಲು ಸ್ಟಿಚ್ ಆದಮೇಲೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ಇದನ್ನು ನಾನು ಹ್ಯಾಂಡ್ ವರ್ಕ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಸ್ಲೀವ್ಗೆಲ್ಲ ಗ್ರ್ಯಾಂಡಾಗಿ ಬಂದಿದೆ. ಇದಕ್ಕೆ ನಾನು ಚಾರ್ಜಸ್ಸು 5,500 ತೊಗೊತೀನಿ ಇದಕ್ಕೆ, ಯಾಕಂದರೆ ಇದು ಸ್ಟಿಚ್ ಮಾಡಿದ್ದು ವರ್ಕ್ ಮಾಡಿದ್ದೆಲ್ಲ ಎರಡೂ ಸೇರಿ ತೊಗೊತೀನಿ. ಈ ಥರ ಬಂದಿದೆ. ಇದು ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಹಿಡೀತು. ಇನ್ನು ಇದಕ್ಕಿಂತ ಸ್ವಲ್ಪ ಗ್ರ್ಯಾಂಡಾಗೇ ಇದೆ. ನಾನಿನ್ನು 3 ಬೇರೆ ಕಡೆ ಹೊರಗಡೆ ಕೊಟ್ಟಿದ್ದೀನಿ ಹಾಕೋಕ್ಕೆ, ಬೇರೆ ಹಾಕ್ಸ್ಕೊಂಬಂದು ನಾನು ಸ್ಟಿಚ್ ಮಾಡಿಕೊಡೋಣ ಅಂತೇಳಿ. ಯಾಕಂದರೆ ಟೈಮ್ ಇಲ್ಲ ಫ್ರೆಂಡ್ಸ್ ನನಗೆ ಹ್ಯಾಂಡ್ ವರ್ಕೆಲ್ಲ ಹಾಕೋಕ್ಕೆ. ಮಿಷಿನ್ ವರ್ಕೆಲ್ಲ ಹಾಕ್ತಾಯಿದ್ದೀನಿ ಇವಾಗ. ಮಿಷಿನ್ ವರ್ಕ್ ಸ್ವಲ್ಪ ಬೇಗ ಬೇಗ ಆಗೋಗ್ಬಿಡುತ್ತೆ, ಸ್ವಲ್ಪ ಹ್ಯಾಂಡ್ ವರ್ಕು ಟೈಮ್ ಹಿಡಿಯುತ್ತೆ, ಯಾಕಂದರೆ ಕೈಲಿ ಮಾಡೋದಲ್ಲ ಕೆಲಸ, ಅದಕ್ಕೋಸ್ಕರನೇ ನೋಡಿ ಈ ಥರ ಹಾಕಿದ್ದೀನಿ ವರ್ಕು. ಮದುವೆ ಹುಡುಗಿದಿದೆಯಲ್ಲ, ಇದು ಬ್ಯಾಕಲ್ಲಿ ಈ ಥರ ಹಾಕಿದ್ದೀನಿ. ನೋಡಿ, ಸ್ಲೀವ್ಗೆಲ್ಲ ಈ ಥರ ಡಿಸೈನ್ಸ್ ಮಾಡಿದ್ದೀನಿ. ಈ ಥರ ಬಂದು ಇದು ನೋಡಿ ಈ ಥರ ಸಿಂಪಲ್ ಆಗಿದೆ. ಇದನ್ನು ಒಂದು ಅರ್ಜೆಂಟ್ ಬೇಕಾಗಿತ್ತು, ಇದೇನು ಮದುವೆ ಅರ್ಧೇನಲ್ಲ, ಮಾಮೂಲಿ ಹಾಕ್ಸ್ಕೊಂಡು ಹೋಗಿದ್ದಾರೆ. ಅವ್ರು ಊರಿಗೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ ಅರ್ಜೆಂಟ್ ಬೇಕು ಅಂತೇಳಿ ಹಾಕ್ಸ್ಕೊಂಡು ಹೋದರು. ಇದೊಂಥರ ಈ ಥರ ಶೇಪ್ ಮಾಡಿದ್ದೀನಿ ನೋಡಿ, ಡಿಸೈನ್ಸ್ ಸ್ಲೀವ್ಗೆ ಈ ಥರ ಹಾಕಿದ್ದೀನಿ.
ಮಧ್ಯದಲ್ಲಿ ನಾನು ಬರೀ ಮದುವೆ ಬಟ್ಟೆ ಹೊಲಿತೀನಿ ಅಂತಂದಿನ, ಯಾಕಂದರೆ ನಾನು ಒಬ್ಬಳೇ ಮಾಡ್ಬೇಕು ಕೆಲಸ, ಅದಕ್ಕೋಸ್ಕರ ಮದುವೆ ಬಟ್ಟೆದಲ್ಲಿ ಮಧ್ಯೆ ಮಧ್ಯದಲ್ಲಿ ಕೂಡ ಬೇರೆ ಎಲ್ಲನೂ ಹೊಲಿತಾ ಇದ್ದೀನಿ, ಬೇರೆವೂ ವರ್ಕ್ ಹಾಕ್ತಾ ಇದ್ದೀನಿ. ಇವಾಗ ನಾನು ಯಾರೂ ಹೊಲಿತಾ ಇಲ್ಲ. ಇವಾಗ ಸ್ವಲ್ಪ ಮದುವೆ ಮುಗಿಯೋ ತನಕ ಬೇರೆಯವ್ರು ಯಾವೂ ಹೊಲಿಯೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ದಿನ ಈ ನೆಕ್ಸ್ಟ್ ವಾರಕ್ಕೆಲ್ಲ ಕೊಟ್ಬಿಡ್ತೀನಲ್ಲ, ಈ ವಾರ ಎಲ್ಲ ಸ್ವಲ್ಪ ವರ್ಕ್ ಹಾಕವದಾವು, ಇನ್ನೊಂದು 8-10 ವರ್ಕ್ ಹಾಕವವೆ, 8 ಒಂದು 10 ಬ್ಲೌಸ್ ಇರ್ಬೋದು. ಅವಿಷ್ಟು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ, ನಾರ್ಮಲಾಗಿ ಡೈಲಿ ಹೊಲಿಸ್ತಿರ್ತಾರಲ್ಲ ನನ್ನ ಹತ್ರ, ಅವೆಲ್ಲ ಪಾಪ ಬಟ್ಟೆ ಭಾಳ ದಿನ ಆಯಿತು ಕೊಟ್ಟು, ಅವನ್ನೂ ನಾನು ಕೊಡಲಿಲ್ಲ, ಇನ್ನೂ ಅವರಿಗೆ ಹಂಗೆ ಇಟ್ಕೊಂಡಿದ್ದೀನಿ. ಅವೆಲ್ಲ ಸ್ಟಿಚ್ ಮಾಡಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.